ಬಾರೋ ರಣಧೀರ, ಬಾರೋ ಸರದಾರ, ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಸರದಾರ, ನೀ ಬಂದರೆ ದಿಗ್ವಿಜಯದ ಹಾರ, ಬಂದರೆ ದಿಗ್ವಿಜಯದ ಹಾರ. ಬಾರೋ ಬಾರೋ.
ಸತ್ಯ ಸತ್ಯದ ಸಾಗರದಲ್ಲಿ ಆ ಗೋಶಾಲೆ ಎಬ್ಬಿಸಿ ಸುಂದರ ಸಂಸಾರಗಳನ್ನೆಲ್ಲ ಸರ್ವನಾಶ ಮಾಡಲು ಸಿಡಿದೆದ್ದ ಜಯಿಸಿ ಬಂದಿದ್ದಾನೆ ಏ ಅವಧೂತಾಧಿಪತಿ. ಬಟ್ ನಾನು ಮಾಡುತ್ತಿರುವ ಕಾರ್ಯಕ್ಕೆ ಬೇರೆ ವ್ಯಕ್ತಿ ಕಣ್ಣು ಹಾಕಿದರೆ ಆತನ ಕಲ್ಲು ಕಿತ್ತು ರಕ್ತದ ಕೋಡಿ ಹರಿಸಿ ಶ್ರೀ ಸಂಗಮದಲ್ಲಿ ಕಾಣಿಸಿ ನನ್ನ ಕಾರ್ಯವನ್ನು ಪೂರ್ತಿಗೊಳಿಸುವುದೇ ನನ್ನ ಜನ್ಮದ ಸೇತಾಕು. ಸುಂದರ ಲೋಕ ರಂಬೆ ಉರಸಿ ಮೇಲಕ್ಕೆ ರೂಪವನ್ನು ಮೀರಿಸುವ ಆ ಬಡ ಪಾಯ ಸತ್ಯವಂತರ ಸತಿ ರೇವತಿ.
ಗುಡು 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 ನಡಗಿಸು ಭದ್ರ ಬವಡವಡವಡವ ನಡಗಿಸು ಭದ್ರ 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 ವೀರಭದ್ರ ಗುಡು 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 ನಡಗಿಸು ಭದ್ರ ನಡಗಿಸು ಭದ್ರ ಭದ್ರ ವೀರ ಕಾವೇರಿ.
ಲೇ ಅಧಿಪತಿ, ನಿಲ್ಲಿಸು ನಿನ್ನ ಆರ್ಭಟದ ನಗೆ.
ಲೇ, ಇದು ನನ್ನ ಆರ್ಭಟದ ನಗೆ ಅಲ್ಲಲೇ, ಇದು ನನ್ನ ಹೋರಾಟದ ನಗೆ.
ಲೇ ಅಧಿಪತಿ, ಈ ನಿನ್ನ ಹೋರಾಟ ಹಾರಾಟ ಈ ಗಂಡದ ಪುಂಡ ನೆನೆಸಿಕೊಂಡ ವೀರನ ಮುಂದೆ ನಡೆಯಲೇ.
ಲೇ ವೀರ,
ಬರೀ ವೀರ ಅಷ್ಟೇ ಅಲ್ಲಲೇ, ನಿಮ್ಮಂತ ಕ್ರೂರ ಕಿರಾತಕರನ್ನು ಈ ನನ್ನ ಗಂಡು ಕೊಡ್ಲಿಯಿಂದ ಕತ್ತು ಕತ್ತರಿಸಲು ಬಂದ ಕಲಿಯುಗದ ಕ್ರಾಂತಿ ವೀರ.
ಕ್ರಾಂತಿ ವೀರ. ಲೇ ಕ್ರಾಂತಿ ವೀರ ಹೇಳುವ ಕ್ರಾಂತಿ ವೀರ ನೀನು. ಸೊಮ್ಮಲೆ ಏತಕ್ಕಾಗಿ ಬಂದೆ? ಈ ಆಗರ್ಭ ಶ್ರೀಮಂತ ಅಧಿಪತಿ ಕೋಟೆಗೆ ಎಂಬುದು ಮೊದಲೇ ಹೇಳು.
ಏತಕ್ಕಾಗಿ ಲೇ ಸಾವುಕಾರ, ನಿನ್ನೆ ನಿನ್ನ ಆಳುಗಳು ನನ್ನ ಹೊಲದಲ್ಲಿ ಹದವನ್ನು ಬಿಟ್ಟು ಫಸಲನ್ನೇ ನಾಶ ಮಾಡಿದ್ದಾರೆ. ಫಸಲಿನ ಪರಿಹಾರ ಕೇಳಲು ಬಂದಿದ್ದೇನೆ.
ಪರಿಹಾರ ಲೇ ವೀರ, ಫಸಲಿನ ಪರಿಹಾರ ಕೊಡೋದಕ್ಕೆ ನಾನೇನು ಸರ್ಕಾರವೇನಲೇ? ಸುಮ್ಮನೆ ಮನೆಗೆ ಹೋಗಿ ಸರ್ಕಾರಕ್ಕೆ ಪತ್ರ ಬರೆದು ನಿನ್ನ ಫಸಲಿನ ಪರಿಹಾರ ಪಡೆದುಕೊ ಹೋಗು.
ಲೇ ಅಧಿಪತಿ, ಚಿಕ್ಕ ಚಿಕ್ಕವರೊಂದಿಗೆ ಹೋಗಿ ಪರಿಹಾರ ಕೇಳುವ ವ್ಯಕ್ತಿ ಅಲ್ಲ ಈ ವೀರ.
ನೋಡು ಅಧಿಪತಿ, ಇದು ನನಗೆ ನಿನಗೆ ಮಾತ್ರ ಸಂಬಂಧಪಟ್ಟ ವಿಷಯ. ಮೇಲಾಗಿ ನಿನ್ನ ನಿನ್ನ ಆಳುಗಳು ನನ್ನ ಹೊಲದ ಫಸಲನ್ನೇ ನಾಶ ಮಾಡಿದ್ದಾರೆ. ಸೋಮನೆ ಫಸಲಿನ ಪರಿಹಾರ ಕೊಟ್ಟರೆ ಸರಿ, ಎಲ್ಲವಾದರೆ
ಎಲ್ಲವಾದರೆ ಏನು ಮಾಡುತ್ತೀಯ?
ಈ ನನ್ನ ಗಂಡು ಕೊಡ್ಲಿಯಿಂದ ನಿನ್ನ ದೇಹದ ಪರದನ್ನು ಹರಿದು ಈ ನನ್ನ ಪರಸೆಗೆ ರಕ್ತಾಭಿಷೇಕ ಮಾಡುತ್ತೇನೆ. ಎಚ್ಚರ
ರಕ್ತಾಭಿಷೇಕ. ಲೇ ವೀರ, ನೀನು ರಕ್ತಾಭಿಷೇಕ ಮಾಡುವವರಿಗೂ ನೋಡಿ ಕುಂದ್ರಕ್ಕೆ ನಾನೇ ಹಾಲು ಕುಡಿಯುವ ಆಸೆಗೋಸಲ್ಲ. ನಿಮ್ಮಂತ ವೀರ ಸೂರ ರಕ್ತವನ್ನ ನೀರಿನಂತೆ ಕುಡಿಯುವ ಪಕ್ಷಕ ಏ ಅಧಿಪತಿ,
ಲೇ ಅಧಿಪತಿ, ನಿಮ್ಮಂತ ನರಭಕ್ಷಕರನ್ನು ಸಿಕ್ಕ ಸಿಕ್ಕನೆ ಹರಿದು ತಿನ್ನಲು ಬಂದ ಈ ವೀರ ಹಸಿದ ಹುಲಿ,
ಹಸಿದ ಹುಲಿ. ಲೇ ವೀರ, ಆದಷ್ಟು ನಿನ್ನಂತ ಹಸಿದ ಹುಲಿಗಳು ನನ್ನ ಹೆಸರಿಗೆ ತನ್ನ ಹೆಸರೇ ನಿಂತು ಹೋಗಿದೆ. ಅಂತದ್ರಲ್ಲಿ ನಾನೊಂದಿಗೆ ಎಗುರಾಡಿ ಎಗರಾಡಿದರೆ ಸತ್ತು ಹೋಗುತ್ತೀಯ ಈ ನನ್ನ ಕಪ್ಪು ಮಸ್ತಿಯಲ್ಲಿ.
ಲೇ ಅಧಿಪತಿ, ನಿನ್ನ ಹೆಸರು ಕೇಳಿ ಸತ್ತು ಹೋಗಲು ನಾನೇನು ಚಂಡನಲ್ಲ. ನಿಮ್ಮಂತ ಬಂಡರ ಉಂಡ ಚಂಡಾಡುವ ಪೌಂಡ ಪ್ರಚಂಡ ಈ ವೀರ.
ಪುಂಡ ಪ್ರಚಂಡ. ಲೇ ವೀರ, ನಿನ್ನಂತ ಪುಂಡ ಪ್ರಚಂಡರಲ್ಲ ಹಾರಾಡುತ್ತಿರುವ ದಡ್ಡರನ್ನು ನನ್ನ ಸೇಡಿನ ಕಿಡಿಗೆ ಸೆಟ್ಟು ಒದ್ದಾಡಿ ನನಗೆ ಹೋಗಿದ್ದಾರೆ. ಅಂತದ್ರಲ್ಲಿ ನೀನು ನನ್ನೊಂದಿಗೆ ದುಡ್ಡು ಕೊಟ್ಟ ಬಿದ್ದು ಒದ್ದಾಡುತ್ತಿರುವಾಗ ನಾನು ಕೊಡುವ ಕಷ್ಟನೇ ಸಹಿಸಿಕೊಳ್ಳದೆ ಬಂದ ದಾರಿಗೆ ಸೊಂಕವಿಲ್ಲದೆ ಅಂದು ಹೊರಟು ಹೋದರೆ ಸರಿ, ಇಲ್ಲದೆ ತಾರೆ
ಲೇ ಅಧಿಪತಿ, ನೀ ಹೇಳುವ ಮಾತಿಗೆ ಹೆದರಿ ಹೊರಟು ಹೋಗಲು ನಾನೇನು ಹೇಳಿ ಅಲ್ಲ. ಈ ನಿನ್ನ ದುಷ್ಟ ದರ್ಪಕ್ಕೆ ನಾನೊಂದು ಕಾಳಿಂಗ ಸರ್ಪವಾಗಿ ಕಚ್ಚಿಕೊಳ್ಳಲು ಬಂದಿದ್ದೇನೆ ಏ ಧರೆಗೆ.
ಕಾಳಿಂಗ ಸರ್ಪ. ಲೇ ವೀರ, ನೀನು ಕಾಳಿಂಗ ಸರ್ಪ ಈ ಕತ್ತಲು ಬಂದರೆ ನಾನು ಗರಿಬೆತ್ತುವ ಗೌಡನಾಗಿ ನನ್ನ ಕಾಲಡಿಯಲ್ಲಿ ನಿನ್ನ ಗಗನದತ್ತು ಹೊತ್ತು ಒಯ್ದು ಘಟ ಘಟನೆ ಕಣ ವಹಿಸಿಬಿಡುವೆ ಮಗನೇ. ಯಾತ್ತರ
ಲೇ ಎತ್ತರ ಹೊತ್ತು ನಾಯಿ, ಹೆಚ್ಚಿಗೆ ಬಾಲ ಬಿಚ್ಚಿದರೆ ಈ ನನ್ನ ಪ್ರಚಂಡ ಕೊಡ್ಲಿಯಿಂದ ನಿನ್ನ ತಲೆಬುರುಡೆಯನ್ನು ಬಿಚ್ಚಲು ಗಂಡು ಗಜ್ಜೆ ಹಾಕಿ ನಿಂತಿದ್ದಾನೆ. ಏ ಪುಣ್ಯ ಪ್ರಪಂಚದಲ್ಲಿ ವೀರಾದಿ ವೀರ
ಗಂಡು ಗಾಚ ಲೇವೀರ, ಸುತ್ತು ಸಾವಿರ ಹಳ್ಳಿಗೆ ಸರ್ದಾರ ಎನಿಸಿಕೊಂಡಿರುವ ಈ ಅಧಿಪತಿಗೆ ಸಡ್ಡು ಹೊಡೆದು ಮಾತನಾಡಿದಿಲ್ಲ ಬಡ ಬಡ್ಡಿ ಮಗನೇ.
ಲೇ ಅಧಿಪತಿ, ಈ ನಿನ್ನ ತುಕಾಲಿ ಬಂದುಕನು ನಾನು ಬಾಲಕನಿದ್ದಾಗಲೇ ಆಟದ ಗೊಂಬೆ ಮಾಡಿಕೊಂಡ ಬಂದ ಬೆಳೆದು ಬಂಟ ಅಂತದ್ರಲ್ಲಿ ನನಗೆ ಯಾವ ಲೆಕ್ಕಲೇ ಈ ನಿನ್ನ ತುಕಾಲಿ ಬಂದುಕು. ನೋಡು ಅಧಿಪತಿ, ಸುಮ್ಮನೆ ಫಸಲಿನ ಪರಿಹಾರ ಕೊಟ್ಟರೆ ಸರಿ, ಎಲ್ಲವಾದರೆ ಆ ನಿನ್ನ ಹೊಲದಲ್ಲಿ ಬಂದಿರುವ ಫಸಲನ್ನು ನಾನೇ ರಾಶಿ ಮಾಡಿಕೊಂಡು ಮನೆಗೆ ಹೊತ್ತೊಯ್ಯುತ್ತೇನೆ. ನೀ ಗಂಡಸ ಆಗಿದ್ರ, ನಿನ್ನಲ್ಲಿ ಗಂಡಸ್ತನ ಇದ್ರ ಅದೇನ್ ಕಿತ್ಕೋತೀವಿ ಒಂದೊಂದ ಎಣಸಿ ಕಿತ್ಕೋಲೆ ಮಗನ, ನಾನು ನೋಡೇ ಬಿಟ್ಟನ.
ಲೇ ಸೋಯ ಮಗನೇ, ಮಾನವ ಕುಲಕ್ಕೆ ಪ್ರಖ್ಯಾತಿ ಅಂತ ಪಡೆದ ಈ ಅಧಿಪತಿಗೆ ಸಡ್ಡು ಹೊಡೆದು ಮಾತನಾಡ ಮೆಟ್ಟಕ್ಕೆ ಬಂದಿರುವಲ್ಲ ಸೋಯ ಮಗನೇ.
ಲೇಪತಿ, ಹೆಚ್ಚಿಸಿದೆ ನನ್ನ ಸೇಡಿನ ಕ್ರಾಂತಿ. ತಪ್ಪಾಯ್ತೆಂದು ಒಪ್ಪದಿದ್ದರೆ ಮಾಡುವೆ ನಿನ್ನ ತಿಥಿ. ಇದ್ದೇ ಇದ್ದೇ ಈ ಬಹದ್ದೂರ್ ಭೂಪತಿ. ಬರ್ತೀನಿಲೇ ಹೋತಿ, ಬರ್ತೀನಿ.
ಗುಡು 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 ನಡಕಿಸು ಭದ್ರ.
ನೀರ್ ಕೇಳಿದ್ರೆ ಪಾನ್ಕ ಕೊಡ್ತೀನಿ, ದೋಸ್ತಿ ಅಂತ ಬಂದ್ರೆ ಜೀವ ಕೊಡ್ತೀನಿ, ಅದ ದುಶ್ಮನ್ ಅಂತ ಬಂದ್ರ ಬೆಳಕ ಹರಿದ್ರಾಗ ಕಡಿತೀನಿ.
ಗುಡು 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 ನಡಕಿಸು ಭದ್ರ. ಗುಡು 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 ಗುಡು.
ಭದ್ರ ವೀರಭದ್ರ ವೀರಭದ್ರ.
ಲೇ ಪತಿ, ನಾನು ಸುಮ್ಮನೆ ಬಂದ್ರೆ ಅತಿಥಿ, ಹೊಡ್ಕೊಂಡು ಬಂದ್ರ ನಿನ್ನ ತಿಥಿ. ಬರ್ಲ ಕೋತಿ.
ಠಿಕ್ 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 ಬರುತ್ತಿದೆ ಕಾಲ. ಟಿಕ್ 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 tick tick ಬರುತ್ತಿದೆ ಕಾಲ. ಕೊಟ್ಟಿದ್ದು ನಿನ್ನ ಮೋಸದ ಜಾಲ. ದ್ವೇಷವು ಕಂಡಲ್ಲಿ ಹಾಕಿದ ಬೇಡ. ಹೌಳ ಹೌಳ.
ಅ- ಅವಮಾನ ಅವಮಾನ! ಈ ಅವಧೂತ ಅಧಿಪತಿಗೆ ಅಡಿ ಅಡಿಗೂ ಅವಮಾನ. ಮಲಗಿದ ಮು- ಹುಲಿಯನ್ನು ಅರಗಾಯ ಮಾಡಿ ಹೋಗಿದೆಯಲ್ಲ ಮಗನೇ. ಬರ್ತೀನಿ ಮಗನೇ, ಬರ್ತೀನಿ.
ಚಕ್ರವ್ಯೂಹ, ಇದು ಚಕ್ರವ್ಯೂಹ, ಹಣದ ಮೋಹ, ಅಧಿಕಾರಗಳ ಚಕ್ರವ್ಯೂಹ, ಇದು ಚಕ್ರವ್ಯೂಹ, ಹಣದ ಮೋಹ, ಅಧಿಕಾರಗಳ.